ನೀಲ
ಬನ್ನಿ ಅಕ್ಕ.
ಜಳಕಾತ ನೀಲ?
ಹ್ಞೂ ಅಕ್ಕ, ಜಳಕ ಆತಕ್ಕ. ನಿಂದ ಆತ ಅಕ್ಕ?
ಹ್ಞೂ ನಾನು ಮಾಡಿ ಬಂದು ನೋಡಿ ಜಳಕ. ಇದೇ ನಿನ್ನ ದೇವ್ರ ಮನೆ ತೊಳಿ ಹಂಗಾರ ಅಷ್ಟು ಪೂಜಾ ಸಾಮಾನು ತಮ್ಮಂದು ಕೊಡಿ. ಇಲ್ಲ ನಂದು ಈಗ ಜಳಕ ಆಗೈತಿ, ನಾವು ಅಷ್ಟು ಇಲ್ಲೇ ಕುತ್ಕೊಂಡು ದೇವ್ರ ತಿಕ್ ಕೊಡ್ತೇನೆ. ಇಲ್ಲೇ ಹಾಲು ಚೆನಿ ನೋಡ್ಕೊಂತ ದೇವ್ರಷ್ಟು ತಿಕ್ ಕೊಡ್ತೇನೆ. ಪೂಜೆದಷ್ಟು ಸಾಮಾನು ತಂದು ಕೊಡು, ನೀನು ದೇವ್ರ ಮನೆ ತೊಳೆದು ಬಿಡು. ಇದನ್ನ ಪೂಜೆ ದರ್ಬಿ ಇದನ್ನ ಮಾಡಿದ್ದೆ, ಒಗದು ಹಾಕೇನಿ, ತಗೋ ಅದನ್ನ. ಅಂತ ತಗೊಂಡು ಮಡಿ ನೀರು ತಗೋ, ತುಂಬಿದ ಕೊಡ್ತಾನೆ ತಗೊಂಡು ದೇವ್ರ ಮನೆ ಅಷ್ಟು ತೊಳಿಯವನ್ನ, ಗಾಡಿ ದೇವ್ರ ಮನೆ ಕಟ್ಟಿ ಅದನ್ನಷ್ಟು ತೊಳಿಯವ. ನನಗೆ ದೇವ್ರ ಮನೆ ಸಾಮಾನು ತಂದು ಕೊಡು, ನಾನು ತಿಕ್ ಕೊಡ್ತೇನೆ ಓಸುನ.
ಅಲ್ಲಕ್ಕ, ಇಷ್ಟೊತ್ತನ ಕೆಲಸ ಅದು ಮಾಡಿ ಬಿಡಕ್ಕ, ನಾನು ದೇವ್ರ ಮನೆ ತೊಳೆದು ಬಂದು ಅಷ್ಟು ದೇವ್ರ ತಿಕ್ಕೋತೇನಕ್ಕ. ಬ್ಯಾಡ ತಗೋ, ಕುಂದ್ರಕ್ಕ ನೀ ಇಲ್ಲೇ.
ಹಾಗ ಯವ್ವ, ಬಡ ಬಡ ತಾಲ ಒಂದೊಂದು ಮಾಡಿದ್ರೆ ಕೆಲಸ ಬಡ ಬಡ ಮುಗಿತೈತಿ. ಮತ್ತು ಈಗ ದ್ರಾಕ್ಷಿ ಹಣ್ಣು ಇವನ್ನ ಬಾಳೆಹಣ್ಣು ತೊಗೋಬೇಕು, ನಾಳೆ ಶಿವರಾತ್ರಿ. ಮತ್ತು ಅವ್ರು ಇಲ್ಲಿ ಮಾರಕ್ಕೆ ಬರ್ಲಿಕ್ಕಂದ್ರೆ ಮತ್ತೆ ಒಟ್ಟು ಪ್ಯಾಟಿ ಕಡೆ ಹೋಗಿ ತಂಬರ್ಬೇಕನಿಲ್ಲ, ಅದಕ್ಕೆ ತಲೆಗೆ ಒಂದೊಂದು ಮಾಡಿ ಬಡ ಬಡ ಕಡೆಯಾಕ ಹಾಕೊಂಡು ತಮ್ಮ ಪೂಜೆ ಸಾಮಾನು
ಹ್ಞೂ ಅಕ್ಕ, ಆತು ಅಕ್ಕ, ಮಾಡ್ತಿದ್ನಕ್ಕ. ತೊಂಬರ್ತೇನೆ ತಗೋಕಂಗ. ನಾವು ಅಷ್ಟು ದೇವ್ರ ಮನೆ ತೊಳಿಲ್ಲ ಅಕ್ಕ?
ದೇವ್ರ ಮನೆ ತೊಳ್ಯಾಕ ಸಬ್ಕಾರ ಇದನ್ನ ಹಚ್ಚು ಬೇವ ಗಾಡಿ ತಿಕ್ಕೋದು, ಇದನ್ನ ಬ್ರಷ್ ಅದನ್ನೆಲ್ಲ ಬ್ಯಾರೆನೇ ಇಟ್ಟೇನು ನೋಡು. ಅವ್ನು ಸ್ವಚ್ಛಂಗ ತಿಕ್ವ ನೀನು. ಇದನ್ನ ತೊಂಬ ನೀ ಹಂಗಾರೆ ಪೂಜೆ ಸಾಮಾನು ದೌಡ್ ತೊಂಬ.
ಹ್ಞೂ ಅಕ್ಕ, ತೊಂಬಂದೆ.
ತಡಿ, ಹಾಲು ಚೇತಿ ಕುಂತ ಕಾಶಿ ನನ್ನ ಕೆಲಸ ನಾ ಮಾಡ್ತೀನಿ. ಮರಿಯು ಬಿಟ್ಟು ಕುಂತ್ವಿ ಮತ್ತು ಒಕ್ಕೆ ಬಿಡ್ತಾವ ಹಾಲು. ನೀಲ ನಿಂಬೆ ನಿಂದು ಹೊಳಕೆ ಒಂದು ತಂಬಂದು ಕೊಡುವ ನನಗೆ. ಕುಂದ್ರದು ಹೇಳೋದಂದ್ರೆ ಬ್ಯಾಸರ ಆಗ್ಬಿಟ್ಟೈತೆ ನೋಡಿಲ್ಲ.
ನಿಂಬೆ ನಿನ್ನ ಹೊಳಿಕೆ ಅಕ್ಕ ಕೊಡ್ತೇನೆ ತಡೆಯಕ್ಕ, ಹೆಚ್ಚು ಕೊಡ್ತೇನೆ.
ಹಿತ್ತಲಾಗದ ನೋಡು, ಮತ್ತು ಒಳಗಿರ್ಲಿಕ್ಕಂದ್ರೆ ಹರ್ಕೊಂಬರ್ಬಾ.
ಇಲ್ಲಕ್ಕ, ಮುಂಜಾನೆ ಹಿತ್ಲ ಕಡೆ ಹೋಗಿದ್ನಲ್ಲಕ್ಕ, ಹಕ್ಕಿ ಅದು ಕಸ ಹೊಡ್ಯಾಕ ಉದುರಿದ್ವಕ್ಕ ಗಿಡದಾನು, ಹರ್ಕೊಂಬಂದೇನೆ ತಡೆ. ಇದೇ ಬಿದ್ದಿದ್ವಕ್ಕ, ಆರ್ಸ್ಕೊಂಬಂದೇನಿ, ಕೊಡ್ತೇನೆ ತಡೆಯಕ್ಕ ಅವನೇ ಹೆಚ್ಚಿ.
ದೇವ್ರ ಒಂದು ತಿಕ್ಕಿ ಬಡ ಬಡ ಕೆಲಸ ಮುಗಿಸ್ಬಿಟ್ರೆ ಮತ್ತೆ ನಿಶ್ಚಿಂತ ಆಕತಿ ಏನಾರ ಮಾಡಾಕ ಮುಂದಿನ ಕೆಲಸನ. ಇದನ್ನ ಅಳ್ಳಿಟ್ಟು ನಾ ಶಿವರಾತ್ರಿಗೆ ಅಳ್ಳಿಟ್ಟಿನ ಹಿಟ್ಟು ಹಾಕಿಸ್ಕೊಂಬರ್ಬೇಕು, ಗೋಧಿ ಹುರಿಬೇಕು, ಹುರಿದು ಹೋಗಿರ್ನಿ ಹಾಕಿಸ್ಕೊಂಬರ್ಬೇಕು. ಮತ್ತು ಬಾಳೆಹಣ್ಣು ತರ್ಬೇಕು, ದ್ರಾಕ್ಷಿ ತರ್ಬೇಕು, ಖರ್ಜೂರ ಇವ್ರಿಗೆ ಹೇಳ್ತೇನೆ. ಮತ್ತೆ ಅಲ್ಲೇ ನಮಗೆ ಬಗೆಹರಿದಿಲ್ಲ, ಮತ್ತು ಪೇಟೆಗೆ ಅದು ಹೋಗಾಕ ನೋಡ್ತೀನಿ. ಇವತ್ತು ಬರ್ತಾರ, ನಾಳೆ ಶಿವರಾತ್ರಿ ಅಲ್ಲ, ಶಿವೋಗ ದಿನ ಹಿಂದಿನ ದಿನ ಬರ್ತಾರ ಮಾರಾಕ. ಇವನ್ನ ದ್ರಾಕ್ಷಿ ಬಾಳೆಹಣ್ಣ ತೊಗೊಂಡ್ರತ್. ಇಲ್ಲೇ ಗಿರ್ಜವಾದ ಯಾರು ಅವ್ರ ಮನೆ ಕಡೆ ಆದ್ರೆ ಕರೀತಾರ, ಚಿಂತಿಲ್ಲ ಮತ್ತೆ.
ಅಕ್ಕ ತಗೋ ಅಕ್ಕ.
ಹ್ಞೂ ಕೊಡುವ ಇಲ್ಲಿ.
ನನ್ನ ದೇವ್ರ ಮನೆ ತೊಳೆದು ಬರ್ತೇನೆ ನೋಡಕ್ಕ ಹಂಗಾರೆ.
ಹ್ಞೂ ಆತ. ದನಕ್ಕದ ನೀರು ಕುಡಿಸಿ ಬಂದಿದ್ದೆ ಜಳಕಕ್ಕೆ ಹೋಗೋ ಮುಂದೆ ಇಟ್ಟು ಬಂದಿದ್ದೆ ಬಕೆಟ್ನ ತುಂಬಿ. ಈಗೇನು ಇದು ಮಾಡಬೇಡ, ತುಂಬಿ ಬಂದೇನಿ, ಅಡ್ಡಾಡ್ಕೊಂತ ಕುಡಿತಾವ, ಬಿಸಿ ಬಿಟ್ಟೇನಲ್ಲಿ ನೆಳಿಗೆ.
ಹೌದನಕ್ಕ? ಹ್ಞೂ ಆತು ಅಕ್ಕ ಹಂಗಾರೆ.
ಕಡಿ ವಸ್ತ್ರ ತಗೋನಿಲ್ಲ, ದೇವ್ರ ಮನೆ ಜಗಲಿ ಅದು ಒರೆಸ್ಬೇಕು. ಇದನ್ನ ಮಾಡ, ಕಡಿ ವಸ್ತ್ರ ತೊಗೊಂಡು ಒರೆಸು. ಎರಡು ಅದ ನೋಡು, ಕೆಳಗೆ ಒರ್ಸೋದು ಮತ್ತು ಜಗಲಿ ಒರ್ಸೋದು ಬೇರೆನದ ನೋಡು ಅರಿಬಿ.
ಹ್ಞೂ ಅಕ್ಕ, ತಗೊಂಡೇನ.
ನಮಸ್ಕಾರ ಎಲ್ಲರೂ, ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ನಾಳೆ ಶಿವರಾತ್ರಿ ರೀ, ಅತ್ತ ಆ ನಂತರ ಮತ್ತು ಇದು ಬರ್ತೈತ್ರಿ, ಅಮಾಸೆ ಬರ್ತೈತಿ. ಹಾಗಾಗಿ ಹಿಂದಿನ ದಿವಸನ ದೇವ್ರ ಮನೆ ಸ್ವಚ್ಛ ಮಾಡ್ಕೊಳಕತ್ತಿದ್ವಿ ರೀ. ದೇವ್ರ ಮನೆ ಜಗಲಿ ಇದು ಜಗಲಿ ತೊಳ್ಕೊತೀವಿ ರೀ, ತೊಳೆದು ಇವನ್ನೆಲ್ಲ ದೇವ್ರ ಸಾಮಾನು ಅದು ತಿಕ್ಕೋತೀವಿ ನೋಡ್ರಿ. ನಮ್ಮ ಮತ್ತು ಈಗ ಕಮೆಂಟ್ಸ್ ಒಳಗೂ ಕೇಳ್ಬೋದು ರೀ, ಕಮಲಕರ್ನ ಹೆಂಗೆ ಪೂಜೆದು ಇವು ಸ- ಇವು ಎಲ್ಲ ಹೆಂಗೆ ತೊಳ್ಕೊಂತೀರಿ, ಹೆಂಗೆ ಸ್ವಚ್ಛ ಮಾಡ್ತೀರಿ ಅಂತ ಕೇಳ್ಬೋದು ರೀ. ಎಲ್ಲರೂ ಕೇಳಂಗಿಲ್ಲ ರೀ, ಒಬ್ಬೊಬ್ರು ಕೆಲವೊಬ್ರು ಕೇಳ್ದಾರಿಗೆ ನಾ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಈಗ ಲಿಂಬೆಹಣ್ಣು ಇರ್ತಾವಲ್ರಿ, ಲಿಂಬೆಹಣ್ಣು ಹಚ್ಚಿ ತಿಕ್ಬೇಕ್ರಿ. ತಿಕ್ಕಿ ಉಪ್ಪು ಗಿಪ್ಪು ಹಾಕ್ಬೇಡ್ರಿ, ಉಪ್ಪು ಹಚ್ಚಿದ್ರೆ ಕಲಿ ಹಾಕವ್ರಿ. ನಿಂಬೆಹಣ್ಣು ಹಚ್ಚಿ ಸ್ವಚ್ಛಂಗೆ ತಿಕ್ಕ್ರಿ. ತಿಕ್ಕಿ ಚಲೋ ನೀರಲ್ಲೇ ತೊಳಿರಿ. ತೊಳೆದು ಇದನ್ನು ಮಾಡಿರಿ. ಸಬ್ಕಾರ ರೀ, ಇದ್ರದ್ದು ಬಾಂಡೆಗೆ ಹಚ್ಚೋ ಸಬ್ಕಾರ ಇರ್ತೈತಲ್ರಿ, ಅದು ದೇವ್ರಿಗಂತನ ಒಂದು ಬ್ಯಾರೆನೇ ಇಟ್ಬಿಡ್ರಿ ನೀವು. ಅದನ್ನು ಸ್ವಲ್ಪ ಅದಕ್ಕಂತ ಒಂದು ಬ್ರಷ್ ಬೇರೆ ಇಡ್ರಿ, ಅದನ್ನು ತೊಗೊಂಡು ತಿಕ್ಬೇಕ್ರಿ. ನಾವು ಅಂಕರ ಹಂಗೆ ಮಾಡ್ತೀವಿ ರೀ. ನಮ್ಮ ಮನೆ ಒಳಗೆ ನಮ್ಮ ಅಜ್ಜಿಯಾರಾತು ನಮ್ಮ ಅಕ್ಕಾರು ಎಲ್ಲರೂ ಹಂಗೆ ಮಾಡ್ತಾರೆ ರೀ. ಹಾಗಾಗಿ ನಿಮಗೊಂದು ಟಿಪ್ಸ್ ಹೇಳ್ರಿ ಕಮಲಕರ ಅಂತಿರ್ತೀರಿ, ಹಾಗಾಗಿ ಹೇಳಕತ್ತಿದ್ದೆ ರೀ. ಆಮೇಲೆ ಲಕ್ಷ್ಮೀ ಮೂರ್ತಿಗೂ ಸ್ವಲ್ಪ ಲಿಂಬೆಹಣ್ಣು ಹಚ್ಚಿ ತಿಕ್ತೀವಿ ರೀ. ಬತ್ತಿ ಹಚ್ಚಂಗಿಲ್ಲ ರೀ, ಯಾಕಂದ್ರೆ ಈ ಬತ್ತಿ ಹಚ್ಚಿ ತಿಕ್ಕೋದ್ರಿಂದ ರೀ ಸವಿತಂತ್ರಿ ಬೆಳ್ಳಿ. ಹಾಗಾಗಿ ಲಿಂಬೆಹಣ್ಣು ಹಚ್ಚಿ ಸಿ ತಿಕ್ಕಿ ಒಮ್ಮೆ ಚಲೋ ನೀರಲ್ಲಿ ಸ್ವಚ್ಛಂಗೆ ತೊಳೆದು ಬ್ರಷ್ ತೊಗೊಂಡು ಸ್ವಲ್ಪ ಸೋಪ್ ಹಚ್ಚಿ ಹಚ್ಚಿ ಸಬ್ಕಾರ ಹಚ್ಚಿರಿ, ಗಸ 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 ತಿಕ್ಕಿ ಹೊಳ್ಳಿ ತೊಳೆದು ಇಟ್ಬಿಡ್ತೇವೆ ರೀ. ಎಲ್ಲ ನಾವು ಪೂಜೆ ಸಾಮಾನು ಹಿಂಗೆ ಮಾಡ್ತೀವಿ ರೀ. ನೀವೇನಾರ ಇಲ್ರಿ ಕಮಲಕ್ಕರ ನಮ್ಮ ಅತಿಯಾಗಿ ಇದರಲ್ಲೇ ಲಿಂಬೆಹಣ್ಣಿಲೆ ಹೋಗಂಗಿಲ್ರಿ ಅಂತಂದ್ರೆ ನೀವು ಲಿಂಬೆಹಣ್ಣು ಚುಮ್ ತಿಕ್ಕಿ ಪಿತಾಂಬರಿ ಇರ್ತೈತಲ್ರಿ, ಅದನ್ನು ತಾಮ್ರದ್ದು ಏನು ವಸ್ತು ಇರ್ತಾವಲ್ರಿ ಅವ್ನು ನೀವು ತಿಕ್ಕೋಬೋದ್ರಿ. ಭಾಳ ಹಸನ್ ಆಕಾವ್ ನೋಡ್ರಿ. ಯಾರೋ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಕಾರಣಾಂತರದಿಂದ ಸ್ವಲ್ಪ ಪರ್ಸ್ನಲ್ ಏನಾರ ಪ್ರಾಬ್ಲಮ್ ಬರ್ತಾವಲ್ರಿ, ಹಂಗಾಗಿ ನಾ ಎರಡು ದಿನ ಕತೆಗಳನ್ನು ಹಾಕಕ್ಕೆ ಆಗ್ಲಿಲ್ಲ ರೀ. ದಯವಿಟ್ಟು ಕ್ಷಮೆ ಇರಲಿ ರೀ. ಈಗ ಶಿವರಾತ್ರಿ ಮುಗೀತ್ರಿ, ಮತ್ತು ಅಮಾಸೆನೂ ಸಮೀಪ ಅಂತೆ, ಆದ್ರೆ ಮುಗಿಲ್ರಿ. ನಾವು ಹೆಂಗೆ ಮಾಡ್ತೀವಿ ನಮ್ಮ ಪದ್ಧತಿಗಳನ್ನು ತೋರಿಸ್ತೇನೆ ರೀ. ದಯವಿಟ್ಟು ನೋಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡೋದೇ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಕೊಡ್ರಿ. ನಮ್ಮ ಕತೆಗಳು ಹೆಂಗೆ ಬರತ್ತಾವ ಅಂತ ಕಾಮೆಂಟ್ ಮೂಲಕ ತಿಳಿಸ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದು ಭಾಳ ಜನ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಶಾರ್ಟ್ಸ್ ವಿಡಿಯೋಗಳನ್ನು ಹಾಕ್ತೀನಿ ರೀ, ಅವಕ್ಕೂ ನೀವು ಸಪೋರ್ಟ್ ಮಾಡಿರಿ. ಬರ್ರಿ ಕತಿ ಮತ್ತೆ ಮುಂದುವರಿಸ್ತೀನಿ. ಹ್ಞೂ ಸ್ವಚ್ಛ ಆಯ್ತು ನೋಡಿ ಲಕ್ಷ್ಮೀ ಮೂರ್ತಿ. ಜಗ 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 ಅಂತಾವ ಲಕ್ಷ್ಮವ್ವ ಎದ್ದು ಬರುವಂಕ ಅಂತ ಲಕ್ಷ್ಮೀ ದೇವತಿ. ಪೂಜೆ ಸಾಮಾನ ತಿಕ್ಕುದಾತು, ಎಲ್ಲ ತೊಳೆದಿಟ್ಟೇನಿ. ಆಕೆ ಜಗಲಿ ತೊಳೆದ್ಲ ಅಂದ್ರೆ ಬಡ ಬಡ ಇದನ್ನು ಮಾಡಿದ್ರತ್. ಇದನ್ನು ನೀರು ಒಂದು ತುಂಬ್ಕೊಂಡು ತುಂಬಿದ ಕೊಡೋದನ್ನು ತುಂಬ್ಕೊಂಡು ಇವನ್ನ ಎಲೆ ಹಾಕಿ ಕಾಯಿ ಅದನ್ನು ಇದನ್ನು ಹಾಕಂತ ಹೇಳ್ತೇನೆ. ಲಕ್ಷ್ಮೀ ಮೂರ್ತಿ ಅದನ್ನು ಅಲ್ಲೇ ಸಜ್ಜು ಮಾಡ್ಕೊಲಕ್ಕಿ. ಇಲ್ಲ ತೊಳೆದ್ಯಾವ ಜಗಲಿನ?
ಹ್ಞೂ ಅಕ್ಕ, ಇಷ್ಟು ಜಗಲಿ ಎಲ್ಲ ತೊಳೆದ್ನಕ್ಕ. ನಿಂದು ದೇವ್ರ ತಿಕ್ಕುದಾತನಕ್ಕ?
ಹ್ಞೂ ನಾ ದೇವ್ರ ತಿಕ್ಕುದೆಲ್ಲ ಆತು. ಇಲ್ಲೇ ಒಂದು ಇದನ್ನ ಕುಕ್ಮ ಹಾಕೋದು ಬರ್ನಿ, ಅದನ್ನೆಲ್ಲ ತಿಕ್ಕಿಟ್ಟೇನಿ, ದೀಪ ತಿಕ್ಕಿಟ್ಟೇನಿ, ಗಂಟಿ ಇವೆಲ್ಲ ಲಕ್ಷ್ಮೀ ಮೂರ್ತಿ ಎಲ್ಲ ತಿಕ್ಕಿಟ್ಟೆ ನೋಡುವ ಇವನ್ನ. ದೇವ್ರದ ಚರ್ಗಿ ಇದನ್ನ ತಿಕ್ಕಿಟ್ಟೇನಿ, ತುಂಬಿದ ಕೊಡದ ನೀರು ತುಂಬಿ ಹಿತ್ತಲ್ದಾಗ ಹೋಗಿ ಅಂಬಾಡಿಯಲ್ಲಿ ಅದಾವ ನೋಡು, ಅಂಬಾಡಿಯದು ಕರೆಯಲ್ಲಿ ಯಾವರ ಸಿಕ್ಕಿದ್ವು ಒಂದು ಐದಲ್ಲಿ ಹರ್ಕೊಂಡು ಬಾ. ಅಂಬಾಡಿಯರ ಅಂಬಾಡಿ ಕರೆವ ಹಾಕ ಅಂದ್ರೆ ದೌಡ್ ಬಾಡೋದಿಲ್ಲ. ಹಾಕಿ ಲಕ್ಷ್ಮೀ ಕಾಯಿ ಇಟ್ಟು ಮೂರ್ತಿ ಹಾಕಿ ಇಡುವ ನೀನು.
ಹ್ಞೂ ಅಕ್ಕ, ನಾ ಉಳ್ಕಿದ್ದೆಲ್ಲ ಸಜ್ಜು ಮಾಡ್ಕೋತೀನಿ ಅಕ್ಕ. ಇಷ್ಟ ಮಾಡ್ಕೊಟ್ಟಕ ಅಂತ ಹಗುರ ಆತ್ ನೋಡಕ್ಕ ನನಗೂ.
ಅದ ಜಳಕ ಆಗಿತ್ತಲ್ಲ, ಅದಕ್ಕೆ ಸೀದಾ ಬಂದು ನಾ ಏನು ಮುಟ್ಟಿದ್ದಿಲ್ವಾ, ಅದಕ್ಕೆ ಜಳಕ ಮಾಡಿ ಬಂದಕ್ಕೆ ಸೀದಾ ದೇವ್ರ ತಿಕ್ಕೊಡ್ತೀನಿ ತಂಬಾರ್ ಬಾ ಅಂತಂದೆ.
ಈಗ ನಾವು ಬೇಗ ಮಾಡೋದಾಗಿತ್ತಂದ್ರಕ್ಕ ಒಂದು ತಾಸು ದೇಡ್ ತಾಸು ಆಕಿತ್ತು ನೋಡಕ್ಕ. ಇವ ಎಂತ ಅನುಕೂಲ ಆತ್ ನೋಡಕ್ಕ ಇವತ್ತು ನೀ ದೇವರೆಲ್ಲ ತಿಕ್ಕೊಟ್ಟಿ.
ನಿನಗೆ ಒಬ್ಬೇಕೀಗ ಅನುಕೂಲ ಆಕತ್ತಂತೇಳಿ ಮತ್ತು ಪಾಪ ನಿನಗೂ ಹತ್ತಕತ್ತಿನ ಪೂಜೆ ಮಾಡ್ಕೋತೀನಿ ನಿಂತೆ ಅಂದ್ರೆ ಮತ್ತೆ ಮಧ್ಯಾಹ್ನದ ಊಟನ ತಡ ಮಾಡ್ತಿ. ಹಾಗಾಗಿ ಬಡ ಬಡ ಅದಕ್ಕೆ ಜಳಕ ಮಾಡಿ ಬಂದು ತೊಳೆದು ಕೊಟ್ಟನವ ತಗೋ ಹೋಗಿ ಪೂಜೆ ಮಾಡಿ ಬಾ ಹಂಗಾರ, ಮತ್ತೆ ಏರ್ಕಿ ಹೊತ್ತಕತಿ.
ಹ್ಞೂ ಅಕ್ಕ, ಒಯ್ತೇನಕ್ಕ.
ಗೋಧಿ ಒಂದು ಸಜ್ಜು ಮಾಡ್ಬೇಕು, ಹುರಿದು ಇಡ್ತೇನೆ. ಸಂಜೆ ಮುಂದೆ ಯಾರ ಮ ಗಿರ್ಜವನ್ ಮಗ ಮಗಾರ ಯಾರ ಹೋದ್ರೆ ಹಾಕಿಸ್ಕೊಂಬರ್ತಾರೆ, ಏನು ಭಾಳಲ್ಲ ಏನಲ್ಲ, ದರ ಸರ ಅವನು ಹಾಕಿಸ್ಕೊಂಬರ್ತದೆ ಮಂಜು ಪಾಪ.
ಮಾಡಬಾರ್ವ ನೀನು ಹಿತ್ತಲ್ದಾಗ ದಾಸಾಳ ಹೋದ ಹಳಿದ್ವು ಹರ್ಕೊಂಬಂತ ತೊಳೆದಿಟ್ಟೆ ನೋಡುವ, ಇಷ್ಟು ದೇವರಿಗೆ ಅದು ಏರಿಸು ನೀಲ.
ಹ್ಞೂ ಅಕ್ಕ. ಇದು ಅಕ್ಕ ಹಳ್ಳಿಟ್ಟಿನ ಹಿಟ್ಟು ಅಂತ ಯಾರು ಹಾಕಿಸ್ಕೊಂಬರ್ತಾರಕ್ಕ ಸಂಜೆ ಮಾಡಿ ಹೋಗಿ?
ಗಿರ್ಜಾವ ಮಗನ್ನ ಕಳಿಸ್ತಾಳ, ನಮ್ಮ ಕೊಟ್ಟು ಕಳಿಸ್ತೀನಿ, ಹೋಗಿ ಹಾಕಿಸ್ಕೊಂಬರ್ತೈತಿ. ಸಾಯಂಕಾಲ ಇಟ್ಕೊಂಡು ಹೊಕ್ಕನ.
ಹ್ಞೂ ಅಕ್ಕ, ಆತು ಅಕ್ಕ.
ಗಿರ್ಜಿ ಮನೆ ತಾನ ಹೋಗಿ ಬರ್ತೇನಿ. ಇವನ್ನ ಗೋಧಿ ಅದು ಹುರಿದಿಟ್ಟ ಹೊಕ್ಕೀನಿ ಅಂದ್ರೆ ಆರ್ತವ. ಮತ್ತು ಹೇಳಿ ಬಂದೆ ಅಂದ್ರೆ ಸಂಜೆಗೆ ಮಂಜುನ ಕಳಿಸ್ತಾ ಹೋಗಿ ಹಾಕಿಸ್ಕೊಂಬರ್ತಾನ. ಬಡ ಬಡ ಈಗ ಏನು ಮುಟ್ಟಿಲ್ಲ, ಮತ್ತು ಅದನ್ನ ಇದನ್ನ ಮುಟ್ಟಿದ್ರೆ ಮತ್ತು ಪೂಜೆ ಅದು ಸಜ್ಜು ಮಾಡೋಕೆ ಆಗಂಗಿಲ್ಲ. ಗೋಧಿ ಅದು ಹುರಿದು ಇದನ್ನು ಮಾಡ್ತೇನೆ, ಅಳ್ಳಿಟ್ಟಿನ ಹಿಟ್ಟು ಹಾಕಿಸ್ಕೊಂಬರ್ತೀನಿ. ಕೆಲವೊಬ್ಬರಿಗೆ ಅಳ್ಳಿಟ್ಟು ಅಂತಂದು ಗೊತ್ತಿರಂಗಿಲ್ಲ ರೀ. ನಾವು ಶಿವಾಗ ದಿನ ಮಾಡ್ತೀವಿ ರೀ, ಶಿವರಾತ್ರಿ ದಿನ ಇಡೀ ದಿನ ಉಪವಾಸ ಇದ್ದು ಸಂಜೆಗೆ ಅಳ್ಳಿಟ್ಟು ಉಸುಳಿ ಮತ್ತು ಅವಲಕ್ಕಿ ಅದನ್ನೆಲ್ಲ ಮಾಡ್ತೀವಿ ರೀ. ತೋರಿಸ್ತೀನಿ ರೀ ಅದನ್ನು ಯಾವ ರೀತಿ ಮಾಡ್ತೀವಿ ಅಂತ ಹೇಳಿ. ಆ ಗೋಧಿನ ಸ್ವಲ್ಪ ಅಳ್ಳು ಬರುವಂಗೆ ಹುರಿಬೇಕ್ರಿ, ಆಮೇಲೆ ಅವನ್ನ ತೆಗಿಬೇಕ್ರಿ ಹುರ್ಕೊಂಡು, ಆಮೇಲೆ ಕಡ್ಲಿ ಹುರಿಬೇಕ್ರಿ. ಒಂದು ಮುಕ್ಕ ಹಾಕ್ಬೇಕ್ರಿ, ಭಾಳ ಹಾಕ್ಬಾರ್ದ್ರಿ. ಹಾಕಿ ಎರಡೂನ ಹೋಗಿ ಗಿರ್ನಿಗೆ ಹಾಕಿಸ್ಕೊಂಬರ್ಬೇಕ್ರಿ. ಅವಾಗ ಅಳ್ಳಿಟ್ಟಿನ ಹಿಟ್ಟು ತಯಾರಾಕತ್ರಿ. ಮತ್ತು ಅದನ್ನು ಅಳ್ಳಿಟ್ಟು ಹೆಂಗೆ ಮಾಡ್ಬೇಕು ಅಂತಂದು ನಾ ತೋರಿಸ್ತೀನಿ ರೀ. ನೀಲ ಇಲ್ಲೇ ಗಿರ್ಜಾವ್ರ ಮನೆ ತನಕ ಹೋಗಿ ಬರ್ತೇನೆ. ಅಳ್ಳಿಟ್ಟಿಂದ ಹಿಟ್ಟದು ಅದನ್ನು ಗೋಧಿ ಅದು ಹುರಿದು ಸಜ್ಜು ಮಾಡಿ ಇಟ್ಟು ಹೋಗ್ತೀನಿ, ಆಕೆ ಹೇಳಿ ಬರ್ತೇನೆ ಹೋಗಿ.
ಹ್ಞೂ ಅಕ್ಕ, ಹೋಯ್ ಬಾ.
ನೋಡು ಹಂಗೆ ಹೊಕ್ಕಿದ್ನೆ, ಒಲಿ ಕಿಚ್ಚೈತಿ ಮತ್ತು ಅಥವಾ ಸ್ವಲ್ಪ ಆರ್ಚೆ ಹೋಗ್ತೀನಿ ತಡಿವಾ. ಇವ ಹಾಲು ಮತ್ತು ತೀರ ಸುಟ್ಟ ಕುದ್ ಕುದ್ದು. ಅಕ್ಕೆ ಗಿರ್ಜವ್ವ ಈಗ ಸಜ್ಜು ಮಾಡಕತ್ತಿದ್ದ ಅಳ್ಳಿಟ್ಟು ಹಿಟ್ಟಿಗೆ. ಇವ ಇದನ್ನ ಬರವಲ್ರಲ್ಲ ಇವ ದ್ರಾಕ್ಷಿ ಬಾಳೆಹಣ್ಣು ಮಾರವಾರು. ಮುಂಜಾನೆ ಹತ್ತಂದ್ರೆ ತಯಾರಾಕಿದ್ರು, ಒಬ್ರು ಹಾಯವಲ್ ರೋಡ. ಇನ್ ಮ್ಯಾಲೆ ಬರ್ತಾರೆ ಏನು ಮಾಡ್ತಾರೆ, ಬಿಸಿಲಿನ ಹೊಡೆತಕ್ಕೆ ಪಾಪ ಅವಕ್ಕೂ ಹೊತ್ಕೊಂಡು ಹೊತ್ತು ಮಾರ್ಬೇಕಲ್ಲ ಪಾಪ. ಪೂಜೆ ಆತಾವ?
ಹ್ಞೂ ಅಕ್ಕ, ಪೂಜೆ ಮುಗೀತಕ್ಕ. ಇದೇ ಹಳ್ಳಿಟ್ಟಿಂದ ಇದೇನ ಗೋಧಿ ಅದನ್ನ ಹುರಿ ತಿಂತ ಅಕ್ಕ, ನಿಂಗೆ ಗಿರ್ಜಾಕ್ರ ಮನೆ ತನ ಹೋಯ್ ಬಾ, ಹೇಳಿ ಬಾ ಹಂಗಾರೆ.
ಇಲ್ಲಿ ತಡಿವ ಕುಂತ ಬಿಟ್ಟೇನಿ, ಹುರಿದ ಹೇಳ್ತೇನೆ ಮ್ಯಾಲೆ. ಅಳ್ಳಿಟ್ಟಿನ ಹಿಟ್ಟು ಮಾಡೋದು ಹೆಂಗ್ರಿ ಅಂತಂದು ನೀವು ಕೇಳ್ಬೋದು ಅಂತಂದು ನಿಮಗೆ ತೋರ್ಸಾಕತ್ತೀನಿ ರೀ. ನಾ ಹೇಳಿದೆ ರೀ ಆಗಲೇ, ಅದು ಒಬ್ಬೊಬ್ಬರಿಗೆ ಗೊತ್ತಾಗಲ್ಲ ಅಂತಂದು ಹೆಂಗೆ ಮಾಡೋದು ಅಂತಂದು ತೋರಿಸ್ತೀನಿ ರೀ. ಈಗ ಒಂದು ಬುಟ್ಟಿ ಒಳಗೆ ರೀ ಗೋಧಿ ಹಾಕೋಬೇಕ್ರಿ. ಅವು ಅಳ್ಳು ಎಳುತನ ಅಂದ್ರೆ ಅಳ್ಳು ಎಳುತನ ಅಂದ್ರಿ ಗೊತ್ತಾಕತ್ರಿ. ಅದು ಸ್ವಲ್ಪ ಉಬ್ಬಿ ಬರ್ತಾವ್ರಿ ಗೋಧಿ, ಅವು ಕೆಂಪಾಗ ಹುರಿಬೇಕ್ರಿ. ತೀರಾ ಹೊತ್ತು ಬಾಸನು ಹುರಿಬೇಡ್ರಿ, ಇಲ್ದ ಹೊತ್ತು ಹಿಟ್ಟು ಹೊತ್ತಂಗೆ ಹೊತ್ತಂಗೆ ಆಕತ್ರಿ, ತಿನ್ನಕ್ಕೆ ರುಚಿ ಆಗಂಗಿಲ್ಲ ರೀ. ಅಳ್ಳು ಹೇಳ್ತಾವ್ರಿ ಅವು ಬೆಳ್ಳಗ ದುಂಡಗ ಹಾಕವ್ರಿ ಅವು ದಪ್ಪಗ ಗೋಧಿ. ಹಂಗೆ ಹಂಗಾಗೋತನ ಸ್ವಲ್ಪ ಕೆಂಪಾಗ ಹುರಿಬೇಕ್ರಿ ಅವನ್ನ. ಆಮೇಲೆ ಕಡ್ಲಿ ಬೇರೆ ಹುರ್ಕೋಬೇಕ್ರಿ. ಅವು ಸ್ವಲ್ಪ ಅಳ್ಳು ಎಳುತಾನ ಈಗ ಹೊರಗೆ ನೀವು ತಿನ್ನೋ ಮುಂದೆ ಕಡ್ಲಿ ಇರ್ತಾವಲ್ರಿ, ಆ ಟವಿ ಆ ಥರ ಹುರ್ಕೋಬೇಕ್ರಿ ಇದನ್ನ ಅಳ್ಳಿಟ್ಟಿನ ಗೋಧಿ ಮತ್ತು ಕಡ್ಲಿ ರೀ. ನೋಡ್ರಿ ಈಗ ಗೋಧಿನ ಹುರಿದು ಇಟ್ಕೊಂಡೇರಿ. ಈ ಈ ಥರ ಹುರ್ಕೋಬೇಕ್ರಿ ಗೋಧಿನ. ಈಗ ಕಡ್ಲಿನ ಹುರಿದಿಟ್ಟೇನ್ರಿ, ಅವ್ನ ಇದಕ್ಕೆ ಹಾಕಿ ಸ್ವಲ್ಪ ಆರ್ಬೇಕ್ರಿ. ಆರಿದ್ಮೇಲೆ ಸಂಜೆ ಮಾಡಿ ಹೋಗಿ ಹಿಟ್ಟು ಹಾಕಿಸ್ಕೊಂಬಂದ್ರೆ ಅಳ್ಳಿಟ್ಟಿನ ಹಿಟ್ಟು ತಯಾರಾಕತ್ರಿ. ಈ ರೀತಿ ನೀವು ಮಾಡ್ಕೋರಿ, ಭಾಳ ರುಚಿ ಆಕತ್ರಿ. ಆಮೇಲೆ ಅಳ್ಳಿಟ್ಟು ಮಾಡೋದು ಇಷ್ಟಕ್ಕೆ ಮುಗಿಯಂಗಿಲ್ರಿ. ಇದನ್ನ ಯಾವ ರೀತಿ ಮಾಡ್ಬೇಕು, ಅದಕ್ಕೆ ಬೆಲ್ಲ ಹಾಕಿ ಮಾಡ್ತಾರೆ, ಆನಾದು ಬೆಲ್ಲದ ನೀರು ಮಾಡಿ ಅದನ್ನು ಕಲಿಸ್ತಾರೆ. ಅದನ್ನು ಯಾವ ರೀತಿ ಮಾಡ್ಬೇಕು ಅಂತಂದು ನಾನು ಶಿವರಾತ್ರಿ ಅಡುಗೆಗಳನ್ನು ತೋರಿಸ್ತೀನಿ ರೀ. ಅದ್ರೊಳಗೆ ನೀವು ನೋಡ್ಬೋದು ರೀ. ಈ ಥರ ಗೋಧಿ ಕಡ್ಲಿ ಹುರ್ಕೊಂಡ್ರೆ ಅಳ್ಳಿಟ್ಟಿನ ಹಿಟ್ಟು ಹಾಕ್ಸಾಕ ತಯಾರಾಕತ್ರಿ. ಇದು ಪೂರ ಆರ್ಬೇಕ್ರಿ. ಈಗ ಒಮ್ಮೆ ಹಾಕಿಸಿದ್ವು ಅಂದ್ರೆ ಚಲೋ ಆಗಂಗಿಲ್ಲ ರೀ, ಇದು ಆರ್ಕೋಬೇಕ್ರಿ, ತಣ್ಣಗೆ ಆಗ್ಬೇಕು ಇವು. ಹಾಗಾಗಿ ಸಂಜೆ ಮಡೆ ಹೋಗಿ ಗಿರಣಿ ಹಾಕಿಸ್ಕೊಂಬರ್ತೇವೆ ರೀ. ನೀಲ ನಾ ಹೋಗಿ ಬರ್ಲಾವ ಗಿರ್ಜಾ ಅವ್ರ ಮನೆ ತನಕ ಹೋಗಿ ಹೇಳಿ ಬರ್ತೇನೆ. ಅಳ್ಳಿಟ್ಟಿಂದ ಹಿಟ್ಟು ಹಾಕ್ಸ್ಕೊಂಬರಕ್ಕೆ ಹೋಗಿ ನಮ್ದು ಗೋಧಿ ಒಯ್ರುವ ಅಂತ ಹೇಳಿ ಬರ್ತೇನೆ. ಮತ್ತೊಮ್ಮೆ ನಾವು ಹೋಗಿ ಬಂದೇವು ಅಂತಂದು ಒಮ್ಮೆ ಕರಿದು ಮರಿತಾಳಕ್ಕೆ, ಅದಕ್ಕೆ ಹೋಗಿ ಬರ್ಲಾ? ಮತ್ತೆ ಸರಿಸ್ಬಿಡುವ ಮ್ಯಾಲ ಕೊಡದ ಮ್ಯಾಗ ಇಟ್ಬಿಡು, ಸಂಜೆ ಮುಂದೆ ಕಳ್ಸೋಣಂತ.
ಹ್ಞೂ ಅಕ್ಕ, ಆತು ಅಕ್ಕ, ಹೋಯ್ ಬಾ ಅಕ್ಕ.
ಯವ್ವ ನಾಳೆ ಶಿವಯೋಗ. ಯವ್ವ ಇವ್ರೇನೆ ಬಾಳೆಹಣ್ಣಾರು ದ್ರಾಕ್ಷಿ ಹಣ್ಣಾರು ಬರವಲ್ರಿ.
ಹೊತ್ತು ಮಾರ್ತಿದ್ರು ಹಂಗ. ಇವತ್ತು ಯಾಕೆ ಈ ಕಡೆ ಅದೇ ಇಲ್ಲ. ಇವ ಮತ್ತೆಲ್ಲಿ ಮಾರ್ಕೆಟಿಗೆ ಹೋಗೋದಾಕತ್ತೆ ನಿಂತ ಕೆಟ್ಟ ಬಿಸ್ಲಾಕ. ಇಲ್ಲೇ ಕುಂತ ಬಿಡ್ತೇನೆ ತಡಿ ನಾನು. ಒಳಗೆ ಏನಾರ ಮತ್ತೆ ಹಿಂದೆ ಕೆಲಸ ಕೆಲಸ ಮಾಡಾಕತ್ತ ಬಂದ್ಲಂದ್ರೆ ಹೋದ್ರ ಹೋದ್ಲಂದ್ರ ಮತ್ತೆ ಕೇಳೋದೇ ಇಲ್ಲ. ಅಯ್ಯೋ ಕಮಲಕ್ಕನು ಇತ್ತಾಗ ಬಂದ್ಲು. ಆಕಿನೂ ಏನಾರ ಬಾಳೆಹಣ್ಣಿಂದ ದ್ರಾಕ್ಷಿ ಹಣ್ಣಿಂದಕ್ಕೆ ಸಂಬಂಧ ಏನಾರ ಹೇಳಕ್ಕೆ ಬಂದಿರ್ಬೇಕು. ಬರ್ಲಿ ತಡಿ, ಇಲ್ಲೇ ಕುಂದ್ರಸ್ಕೊಂಡು ಕುಂದಿರ್ತೇನೆ. ಮತ್ತೆ ಪಾಪ ಕೇತಾಗ ಹೋದ್ಲಂದ್ರ. ಬಾರ ಕಮಲಕ್ಕ. ಯವ್ವ ಬಂದೇನೆ ಗಿರ್ಜವ. ಯವ್ವ ಬಾಳೆಹಣ್ಣಾರ ದ್ರಾಕ್ಷಿ ಹಣ್ಣಾರ ಏನು ಅಪರೂಪ ಆಗ್ಯಾರ ಯವ್ವ, ಅವರು ದಾರಿ ಕಾಯ್ದು ಹತ್ತಿ ಬಿಟ್ಟತ್ ನೋಡು ಬೀಗ್ರ ಕಾಯ್ದಂಗ. ಹ್ಞೂ ನಾ ಕಮಲಕ್ಕ, ಅದಕ್ಕೆ ನಾವು ನಾನು ಮಾಡೋ ಕೆಲಸ ಬಿಟ್ಟು ಕಟ್ಟಿಗೆ ಕುಂತೇನಿ, ಬಂದ್ರೆ ಬಡ ಬಡ ತೊಗೊಂಡು ಹೋದ್ರಾತಂತ ಹೇಳಿ. ಹಿಟ್ಟಿನ ಗೋ ಇದು ಹಾಕ್ಸಾಕ ಹಿಟ್ಟು ಹಾಕ್ಸಾಕ ಗೋಧಿ ಅದು ಹುರಿದೇನೆ. ಹುರಿದಿಟ್ಟು ನೋಡಿ ಕಮಲಕ್ಕ, ಜಳಕ ಮಾಡಿ ಹುರಿದಿಟ್ಟ ಹೊರಗೆ ಬಂದು ನೋಡು. ನೀವು ಹುರಿದ್ರಿ? ನಾನು ಹುರಿದು ಈತ ಬಂದು ನೋಡಿ ಹೇಳಿ ಹೋದ್ರಾತಂತೆ. ಮಂಜುನ ಸಂಜೆ ಮುಂದೆ ಗಿರ್ನಿ ಕಳ್ಸೋ ಮುಂದೆ ನಮ್ದೊಟ್ಟು ಹಿಟ್ಟು ಹಾಕ್ಸೊಂಬ ಅನ್ನ ಯವ್ವ. ಯವ್ವ ಐತೆ ತಾಯವ್ವ, ನೀ ಹೇಳಕ್ ಬರ್ಲಿಕ್ಕಂದ್ರೆ ನಾ ಕಳಿಸ್ತಿದ್ದೆ ಮಂಜುನ, ಹೋಗಿ ನಿಮ್ದೊಟ್ಟು ಇಸ್ಕೊಂಡು ನಮ್ಮ ಹೋಗಿ ಹಾಕಿಸ್ಕೊಂಡ್ ಬರ್ತಿದ್ದೆ. ಒಳ ನಡೆಯ ಕಮಲಕ್ಕ, ಜಾಗ ಬಿಸಿಲೈತಿ. ಯವ್ವ ಬ್ಯಾಡ ತಡಿ, ದ್ರಾಕ್ಷಿಯನ್ನು ಬಾಳೆಹಣ್ಣು ತಗೊಂಡು ಇದನ್ನ ಮಾಡೋಣಂತ. ಖರ್ಜೂರ ಹೇಳಿದ್ದೆ, ಇವ್ರು ತಕಡೆ ಪ್ಯಾಟೆ ಕಡೆ ಏನೋ ಹೊಲದ ಏನೋ ತರುದಿತ್ತಂತ ಹೊಕ್ಕಿನಂತಂದ್ರೆ ಖರ್ಜೂರ ಹೇಳಿದ್ನವ್ರಿ ತರಾಕ. ನಮ್ಗೆ ಯಾರು ಹೋಗುವಾರ ತಂದು ಕೊಡೋರು ಇದ್ದಿದ್ದಿಲ್ಲ ಕಮಲಕ್ಕ, ಹಂಗಾಗಿ ದ್ರಾಕ್ಷಿಯನ್ನು ಬಾಳೆಹಣ್ಣು ಅಷ್ಟೇ ತೊಗೊಂಡ್ರತಂತಂದು ಹೇಳೇ ಇಲ್ಲ ನೋಡ್ ನಾನು. ಎಡಿಗೆ ನಮ್ಮ ದಡದಾಗ ಕೊಡ್ತೇನೆ ತಗೋ, ಏನು ತೊಗೊಂಬಂದ ಮಾಡ್ಬೇಕಂತ ಏನಿಲ್ಲ, ತೊಗೊಂಬಂದು ಇಟ್ಟಿರ್ತಾರ, ನಾವು ಎಡಿ ಹಚ್ಚುತನ ತಿನ್ನೋಂಗಿಲ್ಲ, ಕೊಡ್ತೇನೆ ತಗೋ, ಅದ್ರಾಗ ಎಡಿ ಗಿಡಿ ಅಂತ ನೀನು. ತೆಲ್ ಬಿಡ ಕಮಲಕ್ಕ ನೀವು ಮತ್ತು ಪಾಪ ಎಷ್ಟು ಮನೆ ಮಂದಿಗೆ ಸಾಲ್ಬೇಕಲ್ಲ. ಅದನ್ನ ಊಟ ತಿಂದಂಗೆ ತಿನ್ನೋದನ್ನ ಕೊಡ್ತೇನೆ ನಾ, ಏನು ತರ್ಸಕ್ಕೆ ಹೋಗ್ಬೇಡ, ಅನ್ನಾರ ಕಡೆಯಲ್ಲಿದ್ದ ನಾ ಇಲ್ಲೇ ಕೊಡ್ತೇನೆ ನಾನು ನಿಂಗೆ. ಇವ್ರು ತಂದ ಮೇಲೆ ಸಂಜೆ ಮುಂದೆ ಮಂಜು ಬರ್ತಾನಲ್ಲ, ಅವ್ನ ಕೈ ಕೊಟ್ಟು ಕಳಿಸ್ತೇನೆ, ತೆಗೆದಿಡು, ನಾಳೆ ಎಡಿಗೆ ಇಡು ಮುಂದೆ ಇಡಿ ಅಂತ. ಕಮಲಕ್ಕ ಕುಂದ್ರ ಬಾರ ಕಮಲಕ್ಕ, ಈ ಬಾಳೆಹಣ್ಣು ದ್ರಾಕ್ಷಿನಾರು ಬರೋ ಹೊತ್ತಾಗೈತೆ, ಆಕಿ ಬರ್ತಾ ಬಿಡುದಿಲ್ಲ. ಇಲ್ಲ ಏನು ಮಾಡಾತ ಕಮಲಕ್ಕ? ದೇವ್ರ ಮನಿ ಅದ ತೊಳೆದ್ಲಾವ ಆಕಿ, ಹಂಗಾಗಿ ದೇವ್ರದ್ದು ತಿಕ್ಕೊಟ್ಟೆ. ಜಳಕ ಮಾಡಿದ್ನೆ ಆಗ ನಾನು ದೇವ್ರದೆಲ್ಲ ತೊಳೆದಿಟ್ಟು ಇದನ್ನ ಮಾಡಿದ್ ನೋಡು, ಗೋಧಿ ಹುರಿದು ಬಂದೆ ಹಿಟ್ಟಿಗೆ, ಅದಕ್ಕೆ ಹೋಗಿ ಬರ್ತೇನೆ ತಡಿ ಗಿರಿಜವ್ರ ಮನೆ ತಾನಂತ ಬಂದೆ. ನಾನು ಇವತ್ತು ದೇವ್ರ ಮನೆ ಎಲ್ಲ ತೊಳೆದ್ನಿವ, ದೇವ್ರದೆಲ್ಲ ತಿಕ್ಕಿ ಎಲ್ಲ ಹಸನು ಮಾಡಿ ಇದನ್ನ ಗೋಧಿ ಕಡ್ಲಿ ಹುರಿದೆ ಗಿರ್ನಿಗೆ ಸಜ್ಜು ಮಾಡಿಟ್ಟು ನೋಡು ಕಮಲಕ್ಕ. ಹ್ಞೂ ಯವ್ವ, ನಾಳೆ ಮುಂಜಾನೆ ಸಂಜೆ ತನಕ ಉಪವಾಸ, ಮತ್ತು ಅಳಿಟ್ ಮಾಡೋಕ್ಕೆಲ್ಲ ಅವತ್ತ ಎಲ್ಲ ಆಕತಿ ಆಗುದಿಲ್ಲ. ಮತ್ತೆ ಎಲ್ಲಾರು ಒಪ್ಪತ್ತು ಒಂದು ಗಿರ್ನಿ ಗಿರ್ನಿ ಬಂದಿದ್ರೆ ಏನು ಮಾಡೋದು, ಮತ್ತೆ ಹಿಂದಿನ ದಿನ ಸಜ್ಜು ಮಾಡ್ಕೋದೆ ಎಲ್ಲ. ಹ್ಞೂ ನಾ ಕಮಲಕ್ಕ, ಈಗ ಒಂದು ಬ್ಯಾಸ್ಗೆ ಯಾವಾಗ ಕರೆಂಟ್ ತೆಗಿತಾವ ಏನೋ ಗೊತ್ತಾಗೋದಿಲ್ಲ, ಹಾಗಾಗಿ ಹುರಿದಿಟ್ಟಿದ್ನ್ಯಾ. ಸಂಜೆ ಮುಂದೆ ಮಂಜುನ್ ಕಳಿಸ್ತೇನೆ, ಅವ್ನ ಕೈಯಾಗ ಕೊಟ್ಟು ಕಳಿಸ್ಬಿಡು, ಹಾಕಿಸ್ಕೊಂಬರ್ತಾನೆ. ಯವ್ವ ಆತ್ವ ಯವ್ವ, ಹುಡುಗ ಕೈಯ ಎಂಥ ಅನುಕೂಲ ಆಗೈತವ ಯವ್ವ. ಒಬ್ರಿಗೊಬ್ರಿಗೆ ಆಸರ ಆಗೋದವ ಓಣ್ಯಾಗ ಅಂದಾಗ, ನೀವು ನಮಗೆ ಅಕ್ಕಿರಿ, ನಾವು ನಿಮಗೆ ಅಕ್ಕಿವಿ.
ದ್ರಾಕ್ಷಿ ಹಣ್ರಿ ಬಾಳೆಹಣ್ಣು, ದ್ರಾಕ್ಷಿ ಹಣ್ರಿ ಬಾಳೆಹಣ್ಣು.
ಯವ್ವ ಬಾರ ಯವ್ವ, ನಿನ್ನೇನು ಬೀಗದಿ ಕಾಯ್ದಂಗೆ ಕಾಯ್ಕೊಂತ ಕುದ್ರಸತೈತ್ ನೋಡು ಬಾ.
ಅಯ್ಯೋ ಅಕ್ಕರ ಬಸ್ ಜಗ್ಗದ್ಲ, ಅಯ್ಯವ್ವ ಎಲ್ಲಿದ್ ಬಿಡತ್ತಾಗಂತ ಹೇಳಿ ನಾಲ್ಕು ಬಸ್ ತಪ್ಪಿದ್ವು ರೀ ನನಗೆ. ಹಂಗಾಗಿ ಮತ್ತೆ ಬರೋದು ಹೊತ್ತಾತ್ ನೋಡ್ರಿ ಅಕ್ಕರ. ಎಲ್ಲಿ ಒಂದಿಲ್ಲ, ಸೀದಾ ನಿಮ್ಮ ಮನೆ ಕಡೆನ ಬಂದೆ.
ಮೊದ್ಲು ಬಾ ಇಲ್ಲಿ, ವಜ್ಜೆ ಹೊತ್ಕೊಂಬಂದಿ ಪಾಪ, ಇಳಿಸ್ತೀನಿ ಬಾ ಆಯ್ತಾ ಬಾ. ಕೊಟ್ಟಿವ ದ್ರಾಕ್ಷಿ?
ಅಕ್ಕಾರ ನೂರ ಇಪ್ಪತ್ತು ರೂಪಾಯಿ ಕಿಲೋ ರೀ.
ಏ ಯಾಕ ಎರಡ್ನೂರು ಅಲ್ಲೇನು?
ಅಕ್ಕಾರ ಹಣ್ಣು ತಿಂದು ನೋಡ್ರಿ, ಒಂದೀಟ್ ಹುಳಿ ಇಲ್ಲ. ಹುಳಿ ಇದ್ರ ನೀವು ಹೇಳ್ದ ರೇಟಿಗೆ ನಾ ಕೊಟ್ಟೋಕಿನಿ ನೋಡ್ರಿ ಅಂತ ಶಿವಿ ಅದಾವ ದ್ರಾಕ್ಷಿವು.
ಏಯವ್ವ ನೂರು ರೂಪಾಯಿ ಮಾಡು. ಎಷ್ಟು ಮಂದಿ ತಗೋತೀವಿ ನಾವು ಈಗ ಓಣ್ಯಾಗ ಎಲ್ಲರೂ ತಗೋತಾರ, ನೂರು ರೂಪಾಯಿ ಮಾಡ ಯವ್ವ.
ಬರೋದಿಲ್ರಿ ಅಕ್ಕಾರ, ನಮಗೆ ಗಿಟ್ಟಂಗಿಲ್ರಿ, ಬರೋದಿಲ್ರಿ. ನೂರ ಇಪ್ಪತ್ತು ರೂಪಾಯಿ ರೀ. ಮೂವತ್ತು ರೂಪಾಯಿ ಪಾವು ಕಿಲೋ, ಅರ ಅರವತ್ತು ರೂಪಾಯಿಗೆ ಅರ್ಧ ಕಿಲೋ, ನೂರ ಇಪ್ಪತ್ತು ರೂಪಾಯಿ ಕಿಲೋ ರೀ. ನೋಡ್ರಿ ನೀವು ಯಾವ ತಗೋತೀರಿ ನೋಡ್ರಿ, ಆರಿಸ್ಕೊರಿ ನೀವು.
ಬಾಳೆಹಣ್ಣು ಹಣ್ಣಾಗ್ಯಾವಿಲ್ವಾ? ಮತ್ತು ತೀರ ಕಸಕ್ಕಿದ್ರೆ ನಾಳೆ ತಿನ್ನಾಕ ಬರೋದಿಲ್ಲ ಒಪ್ಪತ್ತು.
ಅದಾವ್ರಿ ಅಕ್ಕಾರ, ಹಣ್ಣು ಅದಾವ್ರಿ.
ದ್ರಾಕ್ಷಿ ಚಲೋ ಅದಾವು ಅಲ್ಲ, ಒಂದಿಟ್ಟು ಸರದ್ ಕೊಡು, ಕಾಯಂ ತಗೊಳ್ಳೋವರೆಗೆ ನೀ ಹಿಂಗೆ ಮಾಡಿದ್ರೆ ಹಂಗ?
ಅಲ್ರಿ ಅಕ್ಕಾರ, ನೋಡ್ರಿ ನಮಗೂ ಗಿಟ್ಟಂಗಿಲ್ಲ, ಹೊತ್ತು ಮಾರ್ತೀವಿ ನೋಡ್ರಿ. ನೋ ಒಂದಿಟ ಹಣ್ಣು ತಿಂದು ನೋಡ್ರಿ, ಶಿವಿ ಅದಾವಿಲ್ಲ ನೀವ ನೋಡ್ರಿ. ಹುಳಿ ಇದ್ರ ನೀವು ಹೇಳಿದ ರೇಟಿಗೆ ನಾನೇ ಕೊಟ್ಟೋಕಿನಿ ನೋಡ್ರಿ, ಬೇಕಾರೆ ನೀವ ನೋಡ್ರಿ.
ಇರ್ಲಿ ಬಿಡೆ, ಅವನು ಏನು ಸರದ್ ಕೊಡೋಂಗೆ ಕಾಣೋದಿಲ್ಲ. ಗಿರ್ಜಾವ ತಗೊಳ್ಳೋನ್ ತಗೋ, ಏನು ನೀನೋ ಬೇಕೇ, ನಾವು ಕಾಯಂ ನಿನ್ನ ಕಡೆ ತಗೊಳ್ಳೋವಾರ ನಮ್ಗೆ ಹಿಂಗೆ ಮಾಡ್ತೀವ ನೀನು.
ಹಂಗಲ್ರಿ ಅಕ್ಕಾರ, ಎಲ್ಲಾನು ಬಿಟ್ಟು ಸರದ ಕೊಟ್ಟು ಹೋಗಿರ್ತೀನಿ. ಮತ್ತೆ ನೋಡ್ರಿ ಹೆಂಗದಾವ ಹಣ್ಣು ತಿಂದಾರ ನೋಡ್ರಿ ಅಕ್ಕಾರ.
ಯವ್ವ ಆತ್ ಬಿಡ, ನೀ ಹೇಳಿದ ರೇಟಿಗೆ ಕೊಟ್ಟು ತಗೋತೀವಿ. ನೀ ಏನು ಸರಿ ಅಂದ್ರೆ ಏನು ಹತ್ತು ರೂಪಾಯಿ ಸರಿ ಅಲ್ಲಿ. ರೇಣಿ ಕಲ್ಲಿ ಇವೇನ್ ಕಿವ್ಯಾಗ ಏನ್ರ ತರ್ಬಿಗ್ರ ತುರ್ಕೊಂಡ್ ಕುಂತಾವ ಏನು? ಬಂದ್ರ ಕರಿ ಅಂತಾವು, ಒದ್ರಿರು ಅನ್ನೋದಲ್ಲ. ಯವ್ವ ಆಯ್ತಾ ಕುಂತಾರ ಕುಂದ್ರ ಬಾ, ಬಿಸಿಲು ಹತ್ತು ಬಂದಿ.
ಏನ್ ಬಿಸಿಲು ರೀ ಅಕ್ಕಾರ, ಏನ್ ತಾನ ಯವ್ವ.
ಹ್ಞೂ ಯವ್ವ ಪಾಪ ನೀನು ಹತ್ತು ಮಾರುವಾಕಿ ಎಂತ ಬಿಸಿಲೈತಿ ಏನ್ ತಾನ.
ಇಷ್ಟು ಮಾರ್ಕೊಂಡು ಹೋಗ್ಬಿಡ್ತೇನೆ ರೀ ಅಕ್ಕಾರ. ಇಲ್ಲೇ ನಿಮ್ಮ ಊರಾಗ ಖಾಲಿ ಅಕ್ಕವ ಎಲ್ಲಾರು ತಗೋತಾರಲ್ರಿ ಇವತ್ತೆ, ಮತ್ತೆ ಎಲ್ಲಿ ಹೋಗೋದಿಲ್ರಿ ಅಕ್ಕಾರ, ಕೆಟ್ಟ ಬಿಸಿಲೈತಿ. ಏ ಬಂದು ತಲೆ ಗಿರ್ಜಿ, ಏನ್ ಬೈಯುವಕ್ಕಿ
ಕರೋದು ಕರೋದು ಸಾಕಾತು, ಇನ್ನು ನಾವು ತಗೊಂಡ ನಿಮ್ಮ ಮನೆ ಕಡೆ ಕಳಿಸ್ತಿದ್ವಿ ನೋಡಿ ಇನ್ನು.
ಏ ಗಿರ್ಜಕ್ಕ, ನೀವು ಅವದ್ರಿದ್ದ ಕೇಳ್ತವ ಹೂವ ಅಂದೆ ನಿನಗ ಕೇಳಿರಕ್ಕಿಲ್ಲ. ಹೆಂಗ್ ಕೊಟ್ಟು ಬೇ ದ್ರಾಕ್ಷಿನ?
ನೂರ ಇಪ್ಪತ್ತು ರೂಪಾಯಿ ಕಿಲೋ ಅಂತ ನೋಡುವ. ಹಗ್ಗ ನೀನು ಎಂಬತ್ತು ರೂಪಾಯಿ ಮಾಡು, ಏನು ನೀನು ಇಟ್ಟು ಬಾರ ಸುಟ್ಟು ಮಾಡ್ತಿ ಬಿಡು.
ಯವ್ವ ಅಕ್ಕಾರ ಎಂಬತ್ತು ರೂಪಾಯಿ ರೀ. ತಿಂದಾರ ನೋಡ್ರಿ ಹಣ್ಣು ರುಚಿ ಅದಾವು, ಒಂದೀಟ್ ಹುಳಿ ಇಲ್ಲ ಏನಿಲ್ಲ. ಈಗ ಅಕ್ಕಾರು ಕಮಲಕ್ಕರು ಅಂದ್ರು ಗಿರ್ಜಕ್ಕರು ಅಂದ್ರು ನಾನು ಅವ್ರಿಗೂ ಸರದಿಲ್ಲ, ಅದೇ ರೇಟಿಗೆ ಕೊಡಾಕತ್ತೇನಿ, ತಗೋಬರ್ರಿ ನೀವು. ಏ ಯವ್ವ ಒಲ್ವ ಯವ್ವ, ನಾನು ಎಂತ ರೇಟು ಏನ್ ತಾನ ಯವ್ವ, ನಮ್ಗೆ ಒಂದು ಪಾವು ಕಿಲೋ ಅಷ್ಟ ಕೊಡುವ.
ನಮ್ಮ ಮನ್ಯಾಗ ನನ್ನ ಮಗ ಜೀವದಾನ ಇವ, ಪಾಕಿಲ ತೊಗೊಂಡ್ರೆ ಸಾರ್ಬೇಕು ಸಾಲ್ಬೇಕು ಚಟಾ ಚೂರು. ಹುಡುಗರು ತಿಂತಾವು ತಗೋಬರ್ರಿ. ಏನು ಮತ್ತೆ ಹೊತ್ತು ಮಾರ್ತಾ ಇವಾಗ ಇದನ್ನ ಮಾಡಿದ್ರು ಹಣ್ಣು ರುಚಿ ಅದಾವು ಅಕ್ಕರ, ತಿಂದು ನೋಡಂದ್ವಿ ಸಿಹಿ ಅದಾವು, ಬರ್ರಿ ತಗೋಬರ್ರಿ. ಏನು ಸರಿ ಸರಿವಲ್ಲಕ್ಕಿ ಕಾಯಂ ತಗೊಳ್ಳೋರಿಗೆ ಹಿಂಗೆ ಮಾಡ್ತಾ.
ಬಾಳೆ ನೇನೆ ಕಸಕ್ ತಂದಿಯೇನ? ಇಲ್ಲಿ ಬರ್ರಿ ಅಕ್ಕಾರ, ಕಸಕನು ಒಬ್ಬೊಬ್ಬರು ಕಾಯನು ಕೇಳ್ತಾರ, ಹಣ್ಣಾಗಿದ್ದು ತಂದೇನ್ ಬರ್ರಿ, ಎರಡು ಥರ ಅದಾವು, ನಿಮ್ಗೆ ಯಾವ ಬೇಕು ಆರಿಸ್ಕೊ ಬರ್ರಿ.
ಯವ್ವ ದ್ರಾಕ್ಷಿನೂ ಒಂದು ರೇಟ್ ಮಾಡ್ಕೊಡ್ಬೇಕು ಬಿಡ ಯವ್ವ, ನೀ ಏನು
ಅಕ್ಕಾರ ಹಣ್ಣಾರ ನೋಡ್ರಿ ಹೆಂಗ್ ಬಿಟ್ಕೊಡ್ಲಾನ ಆ ರೇಟ್ ಇದಾರ ಆಗ್ಬೇಕ ಬೇಡ, ನಮಗೂ ಗಿಟ್ಬೇಕ ಬೇಡ. ಬರ್ರಿ ತಗೋ ಬರ್ರಿ, ನೋಡ್ ಬರ್ರಿ ಹಣ್ಣು ಹೆಂಗದಾವು.
ಯವ್ವ ನಿಂದ ನೀ ಬಿಡವಲ್ಲಿ. ಆ ತಗೋ ಕೊಡು ನಮಗೂ ಒಂದು ಕಿಲೋ. ಕಲ್ಲಿ ಆ ಹಣ್ಣು ಚಲೋ ಅದ ನೋಡ್ಲಿ, ಒಂದು ಕಿಲೋ ತೊಗೊಂಬಿಡು.
ಯವ್ವ ಬ್ಯಾ ಬಿಡ ಗಿರ್ಜಕ್ಕ, ಮತ್ತೆ ಬಂದ ಬರ್ತಾರ, ಏನು ತೊಗೊಂಡ್ ತಿನ್ನೋದು ಒಂದ್ ಕಿಲೋ ಹೋಗೋದಿಲ್ಲ ಬಿಡ ಯವ್ವ ನಮಗೆ.
ಕೊಡುವ ಆಕೆಗೆ ಎಷ್ಟು ಪಾವು ಕಿಲೋ ಬೇಕನ್ವ ನಿನಗೆ ಕಲ್ಲವ? ಒಂದು ಕಿಲೋ ಹಚ್ಚಂದೆ.
ಬ್ಯಾಡವಾ ಕಮಲಕ್ಕ, ಪಾವು ಕಿಲೋ ಅಷ್ಟ ಆಚ ನಮಗೆ.
ನಾವು ನಮಗೆ ನನಗೆ ಆಕಿಗೆ ಗಿರ್ಜಾವಾಗ ರೇಣಾವಾಗ ಒಂದು ಕಿಲೋ ಹಚ್ಚವ, ಆಕಿಗೆ ಕಲ್ಲವಾಗ ಒಂದು ಪಾವು ಕಿಲೋ ಹಚ್ಚ.
ಹ್ಞೂ ರೀ ಅಕ್ಕಾರ.
ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತ್ರಿ? ಶಿವರಾತ್ರಿ ಹಿಂದಿನ ದಿನ ಎಷ್ಟೆಲ್ಲ ಕೆಲಸಗಳು ಇರ್ತಾವ್ರಿ ಅಂತಂದು ನಾವು ಮಾಡುವಂಥ ಕೆಲಸಗಳನ್ನು ನಾ ತೋರ್ಸೀನಿ. ಈ ಕತೆ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರು ಸಬ್ಸ್ಕ್ರೈಬ್ ಆಗದ ನೋಡತ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ಸ್ ಕೊಡೋದು ಮರಿಬೇಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೋಬೇಕಂತಂದು ಕೇಳ್ಕೊತೀನಿ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.